ಎಲ್ಲರಿಗೂ ನಮಸ್ಕಾರ. Smitha Hosadurga ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ನಾನಿವತ್ತು ರಾಗಿ ಹಿಟ್ಟನ್ನು ಉಪಯೋಗಿಸ್ಬಿಟ್ಟು ಸುಲಭವಾದ ವಿಧಾನದಲ್ಲಿ ragi halwa ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಇದು ತುಂಬ ಇಷ್ಟ ಆಗುವಂತಹ ಒಂದು ಸ್ವೀಟ್ ರೆಸಿಪಿ ಇದು. ಬನ್ನಿ ಇವಾಗ ತಡ ಮಾಡದೆ ragi halwa ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪಿನಷ್ಟು ರಾಗಿ ಹಿಟ್ಟನ್ನು ಒಂದು ಮಿಕ್ಸರ್ ಜಾರಲ್ಲಿ ಹಾಕ್ಕೋತಾ ಇದ್ದೀನಿ. ಅದೇ ಅಳತೆ ಕಪ್ಪಲ್ಲಿ ಒಂದು ಕಪ್ಪಿನಷ್ಟು ನಾನು ನೀರನ್ನು ಕೂಡ ಮಿಕ್ಸರ್ ಜಾರಿಗೆ ಸೇರಿಸ್ಕೋತಾ ಇದ್ದೀನಿ. ಇವಾಗ ಇದನ್ನೆಲ್ಲ ನುಣ್ಣಗೆ ರುಬ್ಕೊಂಡು ಬರೋಣ. ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಈ ರೀತಿ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಮತ್ತು ಅದೇ ಅಳತೆ ಕಪ್ಪಲ್ಲಿ ಮತ್ತೆ ಒಂದು ಕಪ್ಪು ನೀರನ್ನ ಸೇರಿಸ್ಕೋತಾ ಇದ್ದೀನಿ. ಆವಾಗಲೇ ಒಂದು ಕಪ್ ಸೇರಿಸ್ಕೊಂಡಿರ್ತೀವಿ, ಇವಾಗ ಇನ್ನೊಂದು ಕಪ್ಪು, ಒಟ್ಟು ಎರಡು ಕಪ್ಪು ನೀರನ್ನ ಸೇರಿಸ್ಕೊಂಡಂಗಾಗುತ್ತೆ. ಇದೆಲ್ಲದನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ಇವಾಗ ಒಂದು ಖಾಲಿ ಪಾತ್ರೆಗೆ ಒಂದು ತೆಳುವಾಗಿರುವಂತಹ ಬಟ್ಟೆ ತಗೋತಾ ಇದ್ದೀನಿ. ನಾವು ರಾಗಿ ಹಾಲನ್ನು ಸೋಸಿ ತಕ್ಕೋಬೇಕು, ಹಾಗಾಗಿ ಈ ಥರ ತೆಳುವಾಗಿರೋ ಬಟ್ಟೆ ಆದರೆ ಸುಲಭವಾಗಿ ಹಾಲನ್ನ ಸೋಸ್ಕೋಬೋದು. ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ತಾ ಹೋಗಬೇಕು. ಈ ಥರ ಸ್ಪೂನಲ್ಲಿ ತಿರುಗಿಸ್ತಾ ಹೋದರೆ ನಮಗೆ ಹಾಲೆಲ್ಲ ನೀಟಾಗಿ ಇಳ್ಕೊಳ್ಳುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ಹಾಲನ್ನ ತೆಗಿಬೇಕು. ನೋಡಿ, ಇವಾಗ ಹಾಲೆಲ್ಲ ಸೋಸಿದ್ದಾಗಿದೆ. ಗಟ್ಟಿಯಾಗಿರೋ ಅಂಥದ್ದು ಏನು ಉಳಿದಿದೆ ನಮಗೆ, ಇದರಲ್ಲೂ ಕೂಡ ಎಷ್ಟೊಂದು ಹಾಲಿರೋದ್ರಿಂದ ಮತ್ತೆ ಗಟ್ಟಿಯಾಗಿ ನಾನು ಹಿಂಡಿಬಿಟ್ಟು ಹಾಲನ್ನೆಲ್ಲ ತಕ್ಕೋತೀನಿ. ನೋಡಿ, ಇಲ್ಲಿ ಎಷ್ಟು ಇದರಲ್ಲಿ ಹಾಲಿನ್ನೂ ಮಿಕ್ಕಿದೆ. ಇವಾಗ ಸೋಸಿದ್ದೆಲ್ಲ ಆಗಿದೆ. ಒಟ್ಟು ಎರಡು ಕಪ್ಪು ನಮಗಿಲ್ಲಿ ರಾಗಿ ಹಾಲು ಸಿಕ್ಕಿದೆ. ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಇವಾಗ ಅದೇ ಅಳತೆ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪಿನಷ್ಟು ಬೆಲ್ಲನ ನಾನು ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪಿನಷ್ಟು ನೀರನ್ನ ಹಾಕ್ಕೋತಾ ಇದ್ದೀನಿ. ಬೆಲ್ಲ ಕರಗಬೇಕು ಅಷ್ಟೇ, ನಮಗೆ ಪಾಕ ಆಗೋದೇನು ಬೇಡ, ಹಾಗಾಗಿ ಬೆಲ್ಲ ಕರಗಿದ್ರೆ ಸಾಕಾಗತ್ತೆ. ನೋಡಿ, ಇಲ್ಲಿ ಬೆಲ್ಲ ಎಲ್ಲ ಕರಗ್ತಾ ಬರ್ತಿದೆ. ಇವಾಗ ಫ್ಲೇಮ್ ಆಫ್ ಮಾಡಿ ಇದನ್ನು ಕೂಡ ನಾನು ಸೋಸ್ಕೊಂಡು ಬರ್ತೀನಿ. ಬೆಲ್ಲದಲ್ಲಿ ಮಣ್ಣೆಲ್ಲ ಇರುತ್ತೆ, ಹಾಗಾಗಿ ನಾನು ಬೆಲ್ಲನ ಸೋಸ್ಕೋತಾ ಇದ್ದೀನಿ. ಇವಾಗ ಒಂದು ಬಾಣಲಿಲಿ ಸೋಸಿರೋ ಅಂತಹ ಬೆಲ್ಲದ ನೀರನ್ನು ಹಾಕ್ಕೋತಾ ಇದ್ದೀನಿ.
ಇದು ಒಂದು ಕುದಿ ಬರೋವರೆಗೂ ನಾನು ಕುದಿಸ್ಕೋತೀನಿ. ಒಂದು ಎರಡು ನಿಮಿಷ ಕುದ್ರೆ ಸಾಕಾಗತ್ತೆ. ಇದಕ್ಕೆ ಸೋಸಿಟ್ಕೊಂಡಿರೋ ಅಂತಹ ರಾಗಿ ಹಾಲನ್ನು ಸ್ವಲ್ಪ ಸ್ವಲ್ಪ ಹಾಕ್ತಾ ಈ ಥರ ತಿರುಗಿಸ್ತಾ ಹೋಗಬೇಕು. ಒಂದು ಕೈಲಿ ಹಾಕ್ತಾ ಹೋಗಿ, ಒಂದು ಕೈಲಿ ತಿರುಗಿಸ್ತಾ ಹೋಗಿ, ಇಲ್ಲ ಗಂಟಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ತಾ ಈ ಥರ ತಿರುಗಿಸ್ತಾ ಹೋಗಬೇಕು. ಚಿಕ್ಕ ಉರಿಲೇ ಇದನ್ನು ತಿರುಗಿಸ್ತಾ ಇರಬೇಕಾಗತ್ತೆ. ಐದು ನಿಮಿಷದವರೆಗೂ ನಾವು ಈ ರೀತಿ ಚಿಕ್ಕ ಉರಿಲೇ ತಿರುಗಿಸ್ತಾ ಹೋಗಬೇಕು. ಇವಾಗ ಹಾಗೆ ಗಟ್ಟಿ ಆಗ್ತಾನೂ ಬರ್ತಾ ಇದೆ, ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ. ಇಲ್ಲಿ ಆಲ್ರೆಡಿ ಗಟ್ಟಿ ಆಗ್ತಾ ಬರ್ತಿದೆ. ಕೈ ಬಿಡದೆ ತಿರುಗಿಸ್ತಾನೇ ಇರಬೇಕು. ಈ ರೀತಿ ಗಟ್ಟಿ ಆಗ್ತಾ ಬಂದಾಗ ನಾನಿಲ್ಲಿ ಮೂರು ಚಮಚದಷ್ಟು ತುಪ್ಪ ತಗೊಂಡಿದ್ದೀನಿ. ಆದರೆ ಇವಾಗ ಎರಡು ಚಮಚದಷ್ಟು ಮಾತ್ರ ಹಾಕ್ಕೋತಾ ಇದ್ದೀನಿ. ಮತ್ತು ಇದೆಲ್ಲದನ್ನು ತಿರುಗಿಸ್ಬೇಕು. ಒಂದೆರಡು ನಿಮಿಷ ಚಿಕ್ಕ ಉರಿಲೇ ತಿರುಗಿಸ್ಬೇಕು. ತುಪ್ಪ ಎಲ್ಲ ಡ್ರೈ ಆಗ್ತಾ ಬರುತ್ತೆ, ಅಲ್ಲಿವರೆಗೂ ನಾನು ಇದನ್ನು ತಿರುಗಿಸ್ಕೋತೀನಿ. ನೋಡಿ, ತುಪ್ಪ ಎಲ್ಲ ಡ್ರೈ ಆಗ್ತಾ ಬರ್ತಾ ಇದೆ. ಒಂದು ಐದು ನಿಮಿಷ ಈ ರೀತಿ ಚಿಕ್ಕ ಉರಿಲೇ ತಿರುಗಿಸ್ತಾ ಹೋಗಬೇಕು. ಇವಾಗ ಇದಕ್ಕೆ ಒಂದು ಚಮಚದಷ್ಟು ಏಲಕ್ಕಿ ಪುಡಿ ಹಾಕ್ಕೋತಾ ಇದ್ದೀನಿ. ಮತ್ತು ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಈ ರೀತಿ ಎಲ್ಲದನ್ನು ಚಿಕ್ಕ ಉರಿಲೇ ಮಿಕ್ಸ್ ಮಾಡ್ಕೋಬೇಕು. ಮತ್ತೆ ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ. ಇವಾಗ ನಾನು ಉಳಿದಿರೋ ಅಂತಹ ತುಪ್ಪ ಹಾಕ್ಕೋತೀನಿ. ಇದೆಲ್ಲದನ್ನು ಮತ್ತೆ ಎರಡು ನಿಮಿಷ ಚಿಕ್ಕ ಉರಿಲೇ ಬೇಯಿಸ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡ್ತಾ ತುಪ್ಪ ಕೂಡ ಡ್ರೈ ಆಗ್ತಾ ಬರುತ್ತೆ, ಅಲ್ಲಿವರೆಗೂ ನಾನು ಇದನ್ನು ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಗಟ್ಟಿ ಆಗ್ತಾ ಬರ್ತಾ ಇದೆ. ನಿಮಗೆ ಹಲ್ವ ಬೆಂದಿದೆ ಅಂತ ಗೊತ್ತಾಗಬೇಕು ಅಂದರೆ ಸ್ವಲ್ಪ ಕೈನ ಹಸಿ ಮಾಡ್ಕೊಂಡ್ಬಿಟ್ಟು ಮುಟ್ಟು ನೋಡಿ, ಅಂಟ್ಕೊಳ್ದೇ ಇದ್ದರೆ ಬೆಂದಿದೆ ಅಂತ ಅರ್ಥ. ಇವಾಗ ಇದೆಲ್ಲ ಚೆನ್ನಾಗಿ ಬೆಂದಿದೆ ನೋಡಿ, ಇಲ್ಲಿ ತಳ ಕೂಡ ಬಿಟ್ಕೋತಾ ಇದೆ. ಇವಾಗ ನಾನು ಒಂದು ಪ್ಲೇಟಿಗೆ ಮುಂಚೆನೇ ತುಪ್ಪ ಸವರ್ಬಿಟ್ಟು ಇಟ್ಟಿದ್ದೀನಿ. ಇದಕ್ಕೆ ನಾನು ರಾಗಿ ಹಲ್ವನ್ನೆಲ್ಲ ಶಿಫ್ಟ್ ಮಾಡ್ಕೋತೀನಿ. ಬಿಸಿಯಾಗಿರುವಾಗಲೇ ನಾವು ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೋಬೇಕಾಗತ್ತೆ. ಇವಾಗ ಒಂದು ಸ್ವಲ್ಪ ತುಪ್ಪ ಸವರಿರೋ ಅಂತಹ ಸ್ಪೂನಿಂದ ಈ ಥರ ಎಲ್ಲದನ್ನು ಸೆಟ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ತುಪ್ಪ ಹಾಕೋದ್ರಿಂದ ನೀಟಾಗಿ ಎಲ್ಲ ಸೆಟ್ ಆಗುತ್ತೆ. ಇದನ್ನು ಇವಾಗ ಒಂದು ಗಂಟೆ ತಣ್ಣಗಾಗಲಿಕ್ಕೆ ಇಡಬೇಕಾಗತ್ತೆ. ನೋಡಿ, ಇಲ್ಲಿ ತಣ್ಣಗಾಗಲಿಕ್ಕೆ ಇಟ್ಟಿದ್ದೀನಿ. ತಣ್ಣಗಾದ ನಂತರ ನಾನು ಒಂದು ಪ್ಲೇಟಿಗೆ ಹಾಕ್ಕೋತಾ ಇದ್ದೀನಿ. ಇದೆಲ್ಲದನ್ನು ಇವಾಗ ಕಟ್ ಮಾಡ್ಕೋತೀನಿ. ನೀವು ಯಾವ ಶೇಪಲ್ಲಾದರೂ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೋತೀನಿ. ನೋಡಿ, ಇಲ್ಲಿ ಎಷ್ಟು ಸಾಫ್ಟಾಗಿ ಎಷ್ಟು ರುಚಿಕರವಾಗಿ ragi halwa ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.